ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ, 6 ವರ್ಷ ಕಳೆದರೂ ಕೂಡ ಆಗದ ನೇಮಕಾತಿ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಅತಂತ್ರದಲ್ಲಿ ಡಿಪಿಎಸ್‌ಇ ಶಿಕ್ಷಕರು ಏನಿದು, ಡಿಪಿಎಸ್‌ಇ ಶಿಕ್ಷಕರು ನೋಡ್ತಾ ಹೋಗೋಣ. ಸೊ ನೋಡಿ, ಶಿಕ್ಷಕರ ನೇಮಕಾತಿ ಬಗ್ಗೆ ಯಾವುದೇ ಅಪ್ಡೇಟ್ ಕೂಡ ಇಲ್ಲ. ಅಟ್ಲೀಸ್ಟ್ ಇವತ್ತು ಕಾಲ್ ಮಾಡ್ತಾರೆ, ನಾಳೆ, ಬಟ್ ಕಾಲ್ ಫಾರ್ಮ್ ಯಾವಾಗ ಆಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಬಟ್ ಯಾವುದೂ ಕೂಡ ಕಾಲ್ ಫಾರ್ಮ್ ಆಗೋದು ಇನ್ನೂ ಲೇಟ್ ಅಂತ ಅನಿಸುತ್ತೆ. ಬಟ್ ಟೆಟ್ ಮಾತ್ರ ಕಾಲಾಗುತ್ತೆ. ಈಗ ಟೆಟ್ ಕಾಲಾಗುತ್ತೆ, ಓಕೆನಾ? ವಿತಿನ್ ಮಂತ್ ಅಥವಾ 2 ಮಂತಲ್ಲಿ ಟೆಟ್ಟು ಕಾಲ್ ಆಗ್ಬೋದು, ಓಕೆನಾ? ಆಗ್ಬೋದು ಅಂತ ಹೇಳ್ತಿದ್ದೀನಿ. ಮೇಡಮ್ ಕಾಲಾಗುತ್ತೆ ಅಂದಿದ್ರಿ, ಆಗಿಲ್ಲ. ಸೊ ಆಗ್ಬೋದು, it may be, may not be ಅಂತ ಹೇಳ್ತಾ ಇದ್ದೀನಿ. ಇನ್ನು 1000ಕ್ಕೂ ಹೆಚ್ಚು ನೋಡಿ, ಕೆಲವೊಬ್ರು ಕ್ವಶನ್ ಕೇಳ್ತಿದ್ರ, ಮ್ಯಾಮ್ ನಾನು ಸ್ಕೂಲಿಗೆ ಹೋಗ್ತಾ ಇದ್ದೀನಿ ಮ್ಯಾಮ್, ಟೀಚರ್ ಪೋಸ್ಟಿಗೆ ಬಿಟ್ಟು ಓದ್ಲಾ ಮ್ಯಾಮ್ ಅಂತ ಹೇಳಿ. ನೋಡಿ, ನಿಮ್ದು ಏನಾದರೂ ಟೀಚರ್ ಪೋಸ್ಟಿಗೆ ಬಿಟ್ಟು ಓದೋದಾದರೆ ನಿಮ್ಮದು ಏಜು ತುಂಬ ಕಮ್ಮಿ ಇದೆ ಅಂದ್ಕೊಳ್ಳಿ. ಅಂದರೆ ಏಜ್ ಕಮ್ಮಿ ಇದ್ದರೆ ಹೋಗ್ಕೊಂತಲೇ ಓದಿ. ನಿಮ್ಮದು ಏಜು ಬಾರ್ ಅಂದರೆ ತುಂಬ ಏಜ್ ಆಗಿತ್ತು ಅಂದ್ಕೊಳ್ಳಿ, ತುಂಬ ಅಂದರೆ ಇನ್ನು ಟೀಚರ್ ನೇಮಕಾತಿ ಆಗುತ್ತೆ. ಇನ್ನು ನಿಮಗೇನು ಲಾಸ್ಟ್ ಇಯರ್ ಇನ್ನೊಂದು 2 ಇಯರ್ಸ್ 3 ಇಯರ್ಸ್ ಅಷ್ಟೇ ವರ್ಕ್, ನಿಮಗೆ ಎಕ್ಸಾಮ್ ಬರೆಯೋಕೆ ಆಗೋದು ಅಂದರು ಅಂಥವ್ರು ಮಾತ್ರ ದಯವಿಟ್ಟು ಯಾರು ಕೂಡ ಹೋಗೋಕೆ ಹೋಗ್ಬೇಡಿ. ಕುತ್ಕೊಂಡು ಏನೂ ಆಗಲ್ಲ, ಒಂದು ವರ್ಷ ಓದಿ. ಟೀಚರ್ಸ್ ನೇಮಕಾತಿ ಏನಿದೆ ಮಾಡ್ತಾರೋ ಸೊ ಅವಾಗ ಮಾಡ್ಕೊಳ್ಳಿ. ನೋಡಿ, 1 ಟು 5ತ್ವರೆಗಂತೂ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ 1 ಟು 5ತ್ವರು ಯಾರಿದ್ದೀರಾ ಅವರು ನೀಟಾಗಿ ಓದಿ. ಸಿಲಬಸ್ಸು ಬೇಕಾದರೆ ನಾನು ಅಪ್ಲೋಡ್ ಮಾಡ್ತೀನಿ, 1 ಟು 5 ಸಿಲಬಸ್ಸನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಏನು ಎತ್ತ, ಯಾವ ರೀತಿ ಓದೋದು ಎತ್ತ ಅಂತ ಇವಾಗ ನೋಡ್ತಾ ಹೋಗೋಣ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನ. ಅಂದರೆ 1000ಕ್ಕೂ ಹೆಚ್ಚು ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿಗೆ ಆಗ್ರಹ ಅಂತ ಹೇಳ್ತಿದ್ರೆ, ಹೌದು, ಕಲಬುರಗಿಯಲ್ಲಿ ಜೂನ್ ರಾಜ್ಯದ ಕರ್ನಾಟಕ ಪಬ್ಲಿಕ್ ಶಾಲೆ ಮತ್ತು LKG UKG 2ನೇ ತರಗತಿಯ ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲೇ ಏನು ಮಾಡ್ತಿದ್ರು, ಇಂಗ್ಲೀಷ್ ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಶೈಕ್ಷಣಿಕ ಬೌದ್ಧಿಕ ಮಟ್ಟ ಹೆಚ್ಚಿಸುವ ಸಲುವಾಗಿ DPSE ಕೋರ್ಸನ್ನು ಪ್ರಾರಂಭಿಸಿತು. ಈ ತರಬೇತಿಯನ್ನು ಪಡೆದಿರ್ತಕ್ಕಂತಹ ನೂರಾರು ಶಿಕ್ಷಕರು ನೇಮಕಾತಿ ಇಲ್ಲದ ಅತಂತ್ರಕ್ಕೆ ಒಳಗಾಗಿದ್ದಾರಂತೆ. ಹಾಗಾಗಿ 283 ಕರ್ನಾಟಕ ಪಬ್ಲಿಕ್ ಶಾಲೆ ಮತ್ತು 1000ಕ್ಕೂ ಹೆಚ್ಚು ಪ್ರಾಥಮಿಕ ಹಂತದ ಇಂಗ್ಲೀಷ್ ಶಾಲೆಗಳಲ್ಲಿ ಮಕ್ಕಳಿಗೆ ಮಾನಸಿಕ, ಬೌದ್ಧಿಕ, ಸಾಮಾಜಿಕ ಗುಣಾತ್ಮಕವಾಗಿಸುವುದು, ಸೃಜನಶೀಲ ಚಟುವಟಿಕೆಗಳ ಕ್ರಿಯಾತ್ಮಕ, ಭಾವನಾತ್ಮಕ ಬೆಳವಣಿಗೆ ಜೊತೆಗೆ ಸರ್ವತೋಮುಖ ಅಭಿವೃದ್ಧಿ ಹೊಂದಲು ಕಲಬುರಗಿ ಮತ್ತು ಚಿತ್ರದುರ್ಗ ಮತ್ತು ಹೊಸದುರ್ಗದಲ್ಲಿ DPSC ತರಬೇತಿ ಪ್ರಾರಂಭಿಸಿದೆ. ಮತ್ತು ತರಬೇತಿಯನ್ನು ಪಡೆದ ನೂರಾರು ಶಿಕ್ಷಕರು ನೇಮಕಾತಿಯ ನಿರೀಕ್ಷೆಯಲ್ಲಿ 6 ವರ್ಷಗಳಿಂದನೂ ಕೂಡ ಕಾಯ್ತಾ ಇದ್ದಾರಂತೆ. ಹಾಗಾಗಿ ಇದು ಅವರಿಗೆ ನಿರಾಶೆಯನ್ನು ಕೂಡ ಮೂಡಿಸಿದೆ ಅಂತ ಹೇಳಿ ಅಳಲನ್ನು ತೋಡ್ಕೊಂಡಿದ್ದಾರೆ. DPSC ಶಿಕ್ಷಕ ವಿನಾರ್ ತನ್ನ ಅಳಲು ತೋಡಿಕೊಂಡಿದ್ದಾರೆ. ನೇಮಕಾತಿಗಾಗಿ 4 ವರ್ಷಗಳಿಂದ ಸರ್ಕಾರದೊಂದಿಗೆ ಹೋರಾಟ ಮಾಡ್ತಿದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾರ್ಯದರ್ಶಿ ಮತ್ತು ಸರ್ಕಾರದ ಕಾರ್ಯದರ್ಶಿ ಹಂತದಲ್ಲಿ ನೇಮಕಾತಿ ಆದೇಶ ಹೊರಡಿಸುವುದು ಬಾಕಿ ಇದೆ.
ಇನ್ನು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಸತತವಾಗಿ SSLC, PUC ಪರೀಕ್ಷೆಗಳಲ್ಲಿ ಅತ್ಯಂತ ಕೆಳಸ್ಥಾನವನ್ನು ಕಾಯ್ದುಕೊಂಡಿರುವುದು. ಇದನ್ನು ತಪ್ಪಿಸಲು ರಾಜ್ಯ ಸರ್ಕಾರ ಪ್ರಾಥಮಿಕ ಹಂತದ ಸರ್ಕಾರಿ ಶಾಲೆಗಳಲ್ಲಿ ಶೈಕ್ಷಣಿಕ ಸುಧಾರಣೆ ತರದೆ ಫಲಿತಾಂಶದಲ್ಲಿ ಬದಲಾವಣೆ ಕಾಣಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈಗ ಫಲಿತಾಂಶ ಬೇಕು ಅಂದರೆ ಟೀಚರ್ಸ್ ನೇಮಕಾತಿನ ಮಾಡ್ಕೊಳ್ಳೇಬೇಕು. ಈ ಫಲಿತಾಂಶ ಹೆಂಗೆ? ಸೊ ಗೆಸ್ಟ್ ಫ್ಯಾಕಲ್ಟಿಯಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು, ಮಾಡಬಾರ್ದು ಅಂತ ಅಲ್ಲ. ಸೊ ಅವ್ರಿಗೂ ಕೂಡ ನಾಲೆಡ್ಜ್ ಇರುತ್ತೆ, ಅವರು ಕೂಡ ಓದ್ಕೊಂಡು ಬಂದಿರ್ತಾರೆ. ಬಟ್ ನೀನು ಗೌರ್ಮೆಂಟ್ ಅಪಾಯಿಂಟ್ ಆಗಿರೋದ್ರಿಂದ ಅವ್ರಿಗೂ ಕೂಡ ಒಂದು ಜವಾಬ್ದಾರಿ ಅನ್ನೋದು ಇರುತ್ತೆ. ಇಲ್ಲಪ್ಪ, ನಾನು ಮಾಡಲೇಬೇಕು, DC ಕೇಳ್ತಾರೆ, ಅವ್ರು ಕೇಳ್ತಾರೆ, ಇವ್ರು ಕೇಳ್ತಾರೆ, ಮಕ್ಕಳು ಫೇಲ್ ಆದರೆ ಕಲಿಸ್ಲೇಬೇಕು ಅನ್ನೋ ಜವಾಬ್ದಾರಿ ಅವರಲ್ಲೂ ಇರುತ್ತೆ. ಹಾಗಾಗಿ ಮಕ್ಕಳ ಸಮಗ್ರ ಮತ್ತು ಅಭಿವೃದ್ಧಿಗೆ ಬೋಧನೆಯ ನಿರೀಕ್ಷೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಹಲವು ಬಾರಿಯನ್ನು ಮನವಿ ಮಾಡಿಕೊಂಡಿದ್ದಾರಂತೆ. ಆದರೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ನಿರೀಕ್ಷೆಯಲ್ಲಿರುವ ಶಿಕ್ಷಕರ ವಯೋಮಿತಿ ಮೀರುವ ಮುನ್ನ ಸರ್ಕಾರ ಕೇರ್ ತಗೋಬೇಕು. ಇಲ್ಲಾಂದರೆ C&R ನಿಯಮಗಳೇನದನ್ನು ನಿಯಮಗಳನ್ನ ರೂಪಿಸಿ ನೇಮಕಾತಿ ನಡೆಸಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಸರ್ಕಾರಿ LKG ಮತ್ತು ನೋಡಿ, ಎಲ್ಲ ಸರ್ಕಾರಿ LKG ಮತ್ತು UKG, LKG ಮತ್ತು UKG ಹಾಗೂ ಎರಡನೇ ತರಗತಿಯವರೆಗೆ ಆಂಗ್ಲ ಮಾಧ್ಯಮ ತರಬೇತಿ ನೀಡುವ DPS ತರಬೇತಿ ಪಡೆದ ಶಿಕ್ಷಕರು ನೇಮಕ ಮಾಡಿಕೊಳ್ಳಬೇಕು ಮತ್ತು ಎಂದು 6 ವರ್ಷಗಳಿಂದ ನೇಮಕಾತಿ ನಿರೀಕ್ಷೆಯಲ್ಲಿ ಶಿಕ್ಷಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನು ಬರೀತಾನೇ ಇದ್ದಾರಂತೆ. ಸೊ ಹಾಗಾಗಿ ಇದೆಲ್ಲದಕ್ಕೂ ಕೂಡ ಸೊ ಇದು ಕಾಲ್ಫಾರ್ಮ್ ಆಗುತ್ತಾ ಇಲ್ಲ ಅಂತಲೂ ಕೂಡ ನೋಡಬೇಕು. ಅವರು ಕೂಡ 6 ವರ್ಷದಿಂದ ಕಾಯ್ತಾ ಇದ್ದಾರೆ. ಎಲ್ಲರೂ ಕೂಡ ಶಿಕ್ಷಕರ ನೇಮಕಾತಿ ಆಗಿಲ್ಲ ಅಂತ ಹೇಳಿ ನಿಮ್ದಾರು 6 ವರ್ಷ, ಪಾಪ 1 to 5 ಅವ್ರದ್ದು ಏನಿಲ್ಲ ಅಂದರೂ ಎಷ್ಟು ವರ್ಷ ಆಯಿತು, ತುಂಬ ವರ್ಷ ಆಯಿತು, ಓಕೆನಾ? ಸೊ ಹಾಗಾಗಿ GPTನ ಮೊನ್ನೆ ಮಾಡಿದರೆ ಓಕೆ, ವೆಲ್ ಆ್ಯಂಡ್ ಗುಡ್. ಇನ್ನು 1 to 5 ಅಂತೂ ಕಾಲ್ಫಾರ್ಮ್ ಆಗಿರೋ ನೆನಪೇ ಇಲ್ಲ. ಇನ್ನು ಹೈಸ್ಕೂಲ್ ಟೀಚರ್ ಅಂತೂ ಅದು ಅದೇ ರೀತಿ ಆಗಿದೆ. ಹಾಗಾಗಿ ಕಾಲ್ಫಾರ್ಮ್ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಅವೈಲೇಬಲ್ ಇದೆ. ಅನ್ಸೂಯ ಪರಗಿ ಪುಸ್ತಕ ಕೂಡ ಅವೈಲೇಬಲ್ ಇದೆ. ಮತ್ತು PDF ಯಾವುದು NCERT PDF ಕೂಡ ಅವೈಲೇಬಲ್ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಇನ್ನು 1 to 5 ಇದೆ ಎಲ್ಲ ಸಿಲೆಬಸ್ಸು. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. 1 to 5 ಅವರು ಯಾರೆಲ್ಲ ಇದ್ದೀರಾ, ನೀಟಾಗಿ ಅದನ್ನು ನೋಡಿ ಓದ್ಕೊಳ್ಳಿ, ನಿಮಗೆ ಹೆಲ್ಪ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ಸಿಲೆಬಸ್ಸನ್ನು ಜಾಸ್ತಿ ಏನು ಚೇಂಜಸ್ ಮಾಡಲ್ಲ, ಸ್ವಲ್ಪ ಚೇಂಜಸ್ ಮಾಡ್ತಾರೆ. ಹಾಗಾಗಿ ಇದನ್ನು ಇಟ್ಕೊಂಡು ಓದ್ಕೊಳ್ಳಿ, ನಿಮ್ಮ ಮುಂದಿನ ಸ್ಟಡಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನು 384 ಗೆಜೆಟೆಡ್ ಪ್ರೊಫೆಷನಲ್ ನೇಮಕ ಅಧಿಸೂಚನೆ ಕೂಡ ರದ್ದು ಮಾಡಿದಾರಂತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಕೂಡ ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care.